ಹಾಯ್ ಫ್ರೆಂಡ್ಸ್, ಹೇಗಿದ್ರೆ ಎಲ್ಲರೂ? ಈಗ ಜಳಕಾತ್ ನೋಡ್ರಿ ಫ್ರೆಂಡ್ಸ್, ಇವತ್ತು ಅಮಾವಾಸ್ಯೆ.
Welcome to our channel Shri vlogs village life Kannada. ಬರ್ರಿ ಫ್ರೆಂಡ್ಸ, ಅಮಾವಾಸ್ಯೆ ಲಾಗ್ನ ಶುರು ಮಾಡೋಣಂತ. ನಿಮ್ಮ ಹೆಲ್ಪ ನಮ್ಗೆ ಭಾಳ ಬೇಕಾಗೈತ್ರಿ. ಬರ್ರಿ.
ಮಾಡೋಣಂತ. ಇವತ್ತಿನ ರೊಟೀನ ಅಮಾವಾಸ್ಯೆ ಅಡುಗೆ ಮತ್ತು ಸ್ಪೆಷಲ್ ಒಬ್ಬಟ್ಟು, ಹೋಳಿಗೆ, ಸ್ಪೆಷಲ್ ಅಡುಗೆನ ಶೇರ್ ಮಾಡ್ಕೋತೀನಿ ರೀ. ಬರ್ರಿ, ನಮ್ಗೆ ಸಪೋರ್ಟ್ ಮಾಡಿರಿ. ಇವತ್ತಿನ ರಂಗೋಲಿ ಹಿಂಗೈತೆ ನೋಡ್ರಿ ಫ್ರೆಂಡ್ಸ್. ದೇವ್ರ ಪೂಜೆ ಮಾಡಕ್ಕೆ ಹೂವು ಹರ್ಕೊಂಬರ್ನಿ ಬರ್ರಿ. ಇವಾಗ ಕೆಂಪು ಹೂವು ಹರ್ಕೊಳ್ಳೋಣ ರೀ. ನಾಲ್ಕು ಆಗ್ಯಾವ್ರಿ, ನಿನ್ನೆ ಭಾಳ ಆಗಿದ್ದು. ಇಲ್ಲಿ ಗುಲಾಬಿ ಹೂವು ನೋಡ್ರಿ ಫ್ರೆಂಡ್ಸ್, ಹೆಂಗಾಗ್ಯಾವು. ಎರಡು ಅವಳಿ ಜವಳಿ ಆದಂಗೆ ಆಗ್ಯಾವ್ರಿ. ಇವಷ್ಟು ಹೂವು ಹರ್ಕೊಳ್ಳೋಣಂತ ಬರ್ರಿ. ಹೂವು ಇಷ್ಟು ಹರ್ಕೊಂಡು ಬಂದು ನೋಡ್ರಿ ಫ್ರೆಂಡ್ಸ್. ನಾ ಪೂಜೆ ಮಾಡೋಣಂತ ಬರ್ರಿ, ಪೂಜೆ ಮಾಡಿ ಸಿಗ್ತೇನಂತ. ಹೂರ್ಣ ಹರಿದಾತು ನೋಡ್ರಿ ಫ್ರೆಂಡ್ಸ್. ಬ್ಯಾಳಿ ಹಾಕಿ ಅದ್ರಾಗ ಬೆಲ್ಲ ಕೂಡಿಸಿ ಕೊಟ್ರಿ. ನಾ ಹೂರ್ಣ ಹರದನ್ರಿ. ಮತ್ತು ಅವ್ವ ಮತ್ತು ಆರಾಮಿಲ್ರಿ, ಊರಾಗ ಹೋಗ್ಯಾರ ದವಾಖಾನಿಗೆ. ಬರ್ರಿ, ಕಟ್ಟಿನ ಸಾರು ಮಾಡಿ ಇಂತ ಹೋಳ್ಗೆ ಮಾಡ್ತೇನೆ ರೀ. ರೀ. ಮತ್ತು ಇಲ್ಲಿ ಒಂದು ಟೊಮೆಟೊ,
ಕರಿಬೇವು, ಒಂದಿಷ್ಟು ಶುಂಠಿ ಮತ್ತು ಬೆಳ್ಳುಳ್ಳಿ ಮತ್ತು ಮೆಣಸಿನ್ಕಾಯಿ, ಹಸಿಮೆಣ್ಸಿನ್ಕಾಯಿ ಕಲ್ಲಾಗ ಜಜ್ಜಿಟ್ಕೊಂಡು ನೋಡ್ರಿ ಫ್ರೆಂಡ್ಸ. ಇದು ಒಂದು ಸ್ವಲ್ಪ ಪಾಲಕ್ ಐತ್ರಿ, ಇದು ಒಂದು ಎರಡು ಎಲೆ ಪಾಲಕ್ ತಂದೀನಿ, ಹುರ್ಕೊಂಡೇನಿ. ಇನ್ನು ಕಟ್ಟಿನ ಸಾರು ಮಾಡಿದ್ರಿ. ಇಲ್ಲಿ ಅನ್ನ ಆಗೈತ್ರಿ. ಬಾಣ ತೆಗೆದಿಟ್ಟೇನಿ, ಒಂದು ಸ್ವಲ್ಪ ಊಟ ಮಾಡ್ಯಾರ್ರಿ. ಇನ್ನು ಕಟ್ಟಿನ ಸಾರು ಮಾಡೋಣ್ರಿ. ನೀರು ಕಾದವು, ಎಣ್ಣೆ ಕಾದೈತ್ರಿ. ಸಾಸ್ವೆ ಹಾಕ್ತೀನಿ, ಜೀರಿಗೆ, ಕರಿಬೇವು, ಟೊಮೆಟೊ ಮತ್ತು ಮೆಣಸಿನ್ಕಾಯಿ ಎಲ್ಲ ಕೂಡಿಸಿ ಹಾಕ್ತೇನೆ ರೀ ನಾನು. ಎಣ್ಣೆ ಕಾದೈತಿ. ಒಂದು ಸ್ವಲ್ಪ ಶುಂಠಿ ತುರಿದು ನೋಡ್ರಿ, ಬಿಳಿ ಬಿಳಿ ಕಾಣಿಸತೈತಿ. ಪಾನ್ಕೆ ಎಲ್ಲ ಹುರಿದೈತಿ, ಅರ್ಶಿನ ಪುಡಿ ಹಾಕ್ತೇನೆ ರೀ. ಹುಣ್ಸಿನ್ಕಾಯಿ ರಸ ಹಾಕಿ ಹುರಿತೀನಿ ನೋಡ್ರಿ. ಬೇದೈತಿ, ಇನ್ನು ಕಟ್ ಹಾಕಿ ಮುಚ್ಚೋದಷ್ಟ. ಒಂದು ಸ್ವಲ್ಪ ಬೆಲ್ಲ ರೀ, ತಕ್ಕಷ್ಟು ಉಪ್ಪು ರೀ. ರೆಡಿ ಆಯ್ತು ನೋಡ್ರಿ ಸಾಂಬಾರು. ರೆಡಿ ಆಯ್ತು ನೋಡ್ರಿ ಸಾರು, ಕಟ್ಟಿನ ಸಾರು, ಅಮಾವಾಸ್ಯೆ ಬೇಳೆ ಸಾರು, ಉತ್ತರ ಕರ್ನಾಟಕದ ಸ್ಪೆಷಲ್ ಸಾರು.
ನೋಡೋಣ. ಹಾಂ, ನೋಡಿ ಈಗ ಚಾಲು.
ಹಾಯ್ ಫ್ರೆಂಡ್ಸ್, ಎಲ್ಲಾರ್ಗಿ ನೋಡಿ.
ನಮಸ್ಕಾರ.
ನಮಸ್ಕಾರ, ನಮ್ಮ ದೀದಿ ಬಂದಾಳ ನೋಡ್ರಿ.
ನೋಡ್ರಿ.
ನಾನು ಈಗ ಸಾಲಿಂದ ಬಂದೀವಿ ನೋಡ್ರಿ.
ನಾನು ದೀದಿನೂ ಈಗ ಸಾಲಿಂದ ದೊಡ್ಡ ಮಾಮ ತಂದಿಟ್ರು ನೋಡ್ರಿ.
ದೊಡ್ಡ ಮಾಮ ಆಯಿನ ಅಜ್ಜನ ದವಾಖಾನಿ ಕರ್ಕೊಂಡು ಹೋಗಿದ್ದರ್ರಿ.
ದೊಡ್ಡ ಮಾಮನ ಆಯಿನ ದವಾಖಾನಿಗೆ ಕರ್ಕೊಂಡು ಹೋಗಿ ಬಂದ್ರಿ.
ನಮ್ಮನ್ನ ತಗೊಂಡ್ ಬಂದರ್ರಿ ಮತ್ತ.
ನಮ್ಮನ್ನ ತಗೊಂಡ್ ಬಂದ್ರಿ ಮತ್ತ.
ನಮ್ದ ಸದ್ಯಕ್ಕ ಸ್ಕೂಲ್ ಡೇ ಐತ್ರಿ.
ನಮ್ ಸದ್ಯಕ್ಕ ಸ್ಕೂಲ್ ಡೇ ಐತ್ರಿ ಮನ್ಯಾಗ.
ಸ್ಕೂಲ್ ಡೇ ಸುಪ್ಪರ್ vlog ಬರ್ತೈತ್ರಿ, ನೀವೆಲ್ಲರೂ ನೋಡ್ರಿ.
ನೀವೆಲ್ಲರೂ ನೋಡ್ರಿ.
ಸ್ಕೂಲ್ ಡೇದ ಹೋಳ್ಗಿ ಕುಡಿ.
ಬಾಣ ಹಿಡಿದೈತಿ ನೋಡಿ, ಹೋಳಿಗೆ ಮಾಡತ್ತಾಳ ನಮ್ಮಮ್ಮ, ಹೋಳ್ಗಿ ಮಾಡ್ಯಾಳ್ರಿ.
ಸಾಕ್ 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 ಸಾಕ್.
ಮತ್ತೆ
ನಮ್ಮದ ಇನ್ನೊಂದ್ ಸ್ವಲ್ಪ ದಿನದಾಗ ಸ್ಕೂಲ್ ಡೇ ಐತ್ರಿ.
ನಮ್ದು ಇನ್ನೊಂದು ಸ್ಕೂಲ್ ಡೇ ಐತ್ರಿ.
ಮತ್ತ ಚಲೋ ಚಲೋ ಲಾಗ್.
ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ರಿ.
ನೋಡ್ರಿ, ಚಲೋ ಚಲೋ ಲಾಗ್ ಬರುದಾವ್ರಿ.
ಚಲೋ ಚಲೋ ಲಾಗ್ ಬರ್ತಾವ್ರಿ, ನೋಡ್ರಿ.
ಸೂಪರ್
ಲಾಗ್ ರೀ. ಡ್ಯಾನ್ಸ್ ಮಾಡೋದ್ರಿ.
ಹೋಳ್ಗೆ ಆತ್ ನೋಡ್ರಿ ಫ್ರೆಂಡ್ಸ್. ಬಾಣ ಹಿಡಿದು, ಆಕಳಿಗೆ ಬಾಣ ಹಿಡಿದು ತಿನ್ಸಿನ್ರಿ. ಬಾಂಡೆ ಕಸ ಎಲ್ಲ ಇಟ್ಟು ಊಟ ಮಾಡ್ತೀನಿ ನೋಡ್ರಿ.
ನೆಕ್ಸ್ಟ್ ಬಾಂಡ್ರಿ ಇಷ್ಟು ಗ್ಯಾಣದ ನೋಡ್ರಿ ಫ್ರೆಂಡ್ಸ್. ಊಟದು ಎಲ್ಲ ಆತ್ರಿ ಈಗ. ಅದು ನಮ್ಮ ಸದಕ್ಕೆ ನೋಡ್ರಿ, ಅದು ಜೋಳ. ಉಗ್ಯಾಣ ಬಾಂಡ ಅದಿಂದ ಸಿಗ್ತೇನ್ರಿ ಫ್ರೆಂಡ್ಸ್.
7 ಆಗೈತೆ ನೋಡ್ರಿ ಫ್ರೆಂಡ್ಸ. ಎಲ್ಲ ಕೆಲಸ ಆತ್ರಿ, ಚಾ ಕಿಟ್ಟೇನ್ರಿ. ಮತ್ತು ಈಗ ದೇವ್ರ ಮುಂದೆ ದೀಪ ಹಚ್ಚಿ ಈ ಬತ್ತಿ ಹಚ್ಕೊಂಡು ನೋಡ್ರಿ ಫ್ರೆಂಡ್ಸ. ಇವತ್ತಿನ ರೊಟೀನ್ ನಿಮ್ಗೆ ಇಷ್ಟ ಆದ್ರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡಿರಿ ಫ್ರೆಂಡ್ಸ್. ಈ ವ್ಲಾಗ್ನ ಇಲ್ಲೇ ಮುಗ್ಸಕ್ಕೆ ಇಷ್ಟಪಡ್ತೀನಿ ರೀ. Thank you for watching.